ಮಂಜೇಶ್ವರದ ವಿವಿಧೆಡೆ ಬಿರುಸಿನ ಮಳೆ ಸುರಿದು ಹಾನಿ. ಮಂಜೇಶ್ವರ ಹೊಸಂಗಡಿ ಎಂಎಂ ಪ್ಲಾಜಾದಲ್ಲಿ ಮಳೆ ನೀರು ಹರಿದು ಹೋಗಲು ಸೂಕ್ತ ವ್ಯವಸ್ಥೆಗಳು ಇಲ್ಲದ ಕಾರಣ ಈ ಕಟ್ಟಡದ ಕೆಳಭಾಗದಲ್ಲಿರುವ ಎಲ್ಲ ವ್ಯಾಪಾರ ಕೇಂದ್ರಗಳು ಜಲಾವೃತಗೊಂಡಿದೆ. ಅದೇ ರೀತಿ ಪೊಸೋಟು ರಾಷ್ಟ್ರೀಯ ಹೆದ್ದಾರಿಯ ನೀರು ಹರಿದು ಹೋಗಲು ಸೂಕ್ತ ವ್ಯವಸ್ಥೆ ಇಲ್ಲದ ಕಾರಣ ಸಮೀಪದ ಅಂದುಂಜಿ ಎಂಬವರ ಮನೆ ಜಲಾವೃತಗೊಂಡಿದೆ. ಇದರ ಸಮೀಪದ ಎರಡು ಮನೆಗಳು ಕೂಡ ಜಲಾವೃತಗೊಂಡಿದೆ. ಎಡನೀರು ಸಮೀಪದ ಚೂರಿಮೂಲೆ ಎಂಬಲ್ಲಿ ತೆಂಗಿನ ಮರವೊಂದು ರಸ್ತೆಯ ಮೇಲೆ ಸಾಗುತ್ತಿದ್ದ ವಿದ್ಯುತ್ ತಂತಿಗೆ ಬಿದ್ದು ವಾಹನ ಸಂಚಾರಕ್ಕೆ ಅಡೆತಡೆ ಉಂಟಾಗಿದೆ. ಬದಿಯಡ್ಕ ಗ್ರಾಮ ಪಂಚಾಯತಿನ ಹನ್ನೆರಡನೇ ವಾರ್ಡಿನಲ್ಲಿ ಒಳಮಲೆಯಲ್ಲಿ ವಾಸಿಸುವ ಉದನೇಶ್ವರ ಎಂಬವರ ಮನೆಯ ಹಿತ್ತಿಲು ಕುಸಿದಿದೆ. ಅದೇ ರೀತಿ ಚೇಡೆಕ್ಕಲ್ ಎಂಬಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ರಸ್ತೆಯಲ್ಲಿಯೇ ನೀರು ನಿಂತು ಸಾರ್ವಜನಿಕರ ಸಂಚಾರಕ್ಕೆ ತೊಂದರೆ ಉಂಟಾಗಿದೆ. ಕಳೆದ ಎರಡು ದಿನಗಳಿಂದ ದಿನವಿಡೀ ಬಿಟ್ಟು ಬಿಟ್ಟು ಸುರಿದ ಗಾಳಿ ಮಳೆಗೆ ವಿವಿಧೆಡೆಗಳಲ್ಲಿ ವಿದ್ಯುತ್ ಕಂಬಗಳು ಧರೆಗುರುಳಿದೆ. ಬದಿಯಡ್ಕ ಸೆಕ್ಷನ್ನಲ್ಲಿ ಸುಮಾರು ಐವತ್ತಕ್ಕಿಂತಲೂ ಹೆಚ್ಚು ಕಂಬಗಳು ಹಾಗೂ ಇನ್ನೂರರಷ್ಟು ವಿದ್ಯುತ್ ತಂತಿಗಳು ತುಂಡಾಗಿ ಬಿದ್ದ ಪರಿಣಾಮ ರಾತ್ರಿ ಇಡೀ ವಿದ್ಯುತ್ ಮೊಟಕುಗೊಂಡಿದೆ. ರಸ್ತೆಗಳಿಗೆ ಅಡ್ಡವಾಗಿ ಬಿದ್ದ ಮರಗಳು ತೆರವುಗೊಳಿಸಲು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸಹಕರಿಸಿದರು. ಮಂಜೇಶ್ವರ, ಉದ್ಯಾವರ, ಬದಿಯಡ್ಕ, ಪಳ್ಳತಡ್ಕ, ನೀರ್ಚಾಲು, ಕಿಳ್ಳಿಂಗಾರು, ಏತಡ್ಕ ಮೊದಲಾದ ಕಡೆಗಳಲ್ಲಿ ತೆಂಗಿನ ಮರ ಹಾಗೂ ಅಡಿಕೆ ಕೃಷಿಕರ ತೋಟದಲ್ಲಿ ಮರಗಳು ಮುರಿದು ಬಿದ್ದು ವ್ಯಾಪಕ ನಷ್ಟ ಉಂಟಾಗಿದೆ. ಕೆಲವೊಂದು ಅಡಿಕೆ ತೋಟಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮರಗಳು ಮುರಿದು ಹೋಗಿವೆ. ವಿಪರೀತ ಗಾಳಿಯಿಂದಾಗಿ ಹೆಚ್ಚಿನ ನಷ್ಟ ಉಂಟಾಗಿದೆ.
റെയിൽവേക്ക് റെയിൽവേ അവിടെ വെള്ളം പോവാത്ത ഒരു കെട്ടിക്കിടക്കുന്ന ഒരു സാഹചര്യത്തിൽ ഹൈവേൻ്റെ മൊത്തം വെള്ളം വീടിലേക്ക് കയറിക്കൊണ്ടിരിക്കുകയാണ്. ഇതിനൊരു പരിഹാരം കണ്ടെത്തിയില്ലെങ്കിൽ തീർച്ചയായിട്ടും വെള്ളം വെള്ളത്തിനടിയിൽ വീടാവാൻ സാധ്യതയുണ്ട്. ഇത് വളരെ അപകടകരമാണ്. വീടിന് മൊത്തം വെള്ളം കയറിയിട്ടുണ്ട്. ഏതെങ്കിലും ഇലക്ട്രിക് വയറോ ബാക്കി എന്തെങ്കിലും വലിയൊരു അപകടം വരാൻ വേണ്ടി സാധ്യതയുണ്ട്. കുട്ടികൾ സ്കൂള്, മദ്രസ കാര്യങ്ങളൊക്കെ പോകേണ്ട സ്ഥലങ്ങളാണ് വെള്ളം കയറി കിടക്കുന്നത്. ഇതിന് അടിയന്തരമായിട്ടുള്ള പരിഹാരം കണ്ടെത്തിയില്ലെങ്കിൽ വൻ അപകടത്തിലേക്കാണ് പോകാൻ വേണ്ടി പോകുന്നത്.